ರಾಹುಲ್ ಗಾಂಧಿ ಅವರು ಹಿಂದೂಗಳ ಹಿಂಸಾಚಾರಿ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಹಿಂಸಾಚಾರ ಆಗ್ತದೆ ಅಲ್ಲಿ ಕಾರಣೀಭೂತಿದ್ದವರು ಅಂದ್ರೆ ಹಿಂದೂಗಳ ಅಂತ ಹೇಳ್ತಾರೆ. ಆ ವಕ್ತವ್ಯವನ್ನು ನಾವು ಖಂಡಿಸ್ತೀವಿ. ಪಾರ್ಲಿಮೆಂಟ್ನಲ್ಲಿ ಬಂದು ಅವರು ಮಾಫಿ ಕೇಳಬೇಕಂತ ನಾವು ನಮ್ದು ಇವತ್ತಿನ ಬೇಡಿಕೆ. ಎಲ್ಲಿ ತನಕ ಅವರು ಮಾಫಿ ಕೇಳುವುದಿಲ್ಲ ಅಲ್ಲಿ ತನಕ ಹೋರಾಟ ನಾವು ಜಾರಿ ಮಾಡ್ತೀವಿ. ಯಾಕಂದ್ರ ಇಲೆಕ್ಷನ್ನಲ್ಲಿ ಗುಡಿ ಗುಡಿ ಅಡ್ಡಾಡೋದು, ಆಶೀರ್ವಾದ ತಗೊಳಕ್ ಹೋಗೋದು, ಹಿಂದೂ ದೇವರಿಗೆ ನಮಸ್ಕಾರ ಮಾಡೋದು, ಆಶೀರ್ವಾದ ತಗೊಳ್ಳೋದು, ವೋಟ್ ಬೇಕಂತ ಅಲ್ಲೇ ಹೋಗುದು, ಇಲೆಕ್ಷನ್ ಮುಗಿದ ಮೇಲೆ ಮತ್ತೆ ಹಿಂದೂಗಳು ಬೈಯೋದು. ಅದು ಇತಿಹಾಸ ನೋಡಿದ್ರೆ ಮುಸ್ಲಿಂ ದಾಳಿಗಳು ಎಷ್ಟು ಅದು, ಕ್ರಿಶ್ಚಿಯನ್ಗಳ ದಾಳಿಗಳು ಎಷ್ಟು ಅದು ಜಿರಳಿ ಆಗುತ್ತೆ. ಬಹಳಷ್ಟು ಈ ದೇಶದಲ್ಲಿ ಪ್ರಯತ್ನ ಆಯ್ತು ಹಿಂದೂಗಳು ಇಲ್ಲಿಂದ ಓಡಿಸ್ಬೇಕಂತ. ಆದ್ರ ಸಾವಿರಾರು ವರ್ಷದಿಂದ ನೋಡ್ಕೊಂಡ್ ಬಂದೀವಿ, ಹಿಂದೂಗಳ ಒಕ್ಕಟ್ಟಿರ್ತಾರು, ಯಾರು ಸಮಾಜ ಮೇಲೆ ಅನ್ಯಾಯ ಮಾಡ್ಲಾರ್ದನ ಇರ್ತಾರು, ಅಹಿಂಸಾವಾದಿ ಹಿಂದೂಗಳು ಅದಾರ ಗೊತ್ತದ. ಆದ್ರೆ ಸಾವಿರಾರು ವರ್ಷ ಪ್ರಯತ್ನ ಆದ್ರೂ ಅಲ್ಲಿ ತನಕ ಯಶಸ್ವಿ ಆಗಿಲ್ಲ. ಹಿಂಗಾಗಿ ಗುಡಿಗಳನ್ನ ಡಿಸ್ಟ್ರಾಯ್ ಮಾಡೋದು ಪ್ರಯತ್ನ ಆದ. ಆದ್ರೆ ಸಾವಿರಾರು ವರ್ಷದಿಂದ ಇವತ್ತು ತನಕ ನೋಡ್ತೀವಿ, ಇದೇನು ಪ್ರಯತ್ನ ನಡೆದದ, ಅದ ಪ್ರಯತ್ನ ರಾಹುಲ್ ಗಾಂಧಿ ಅವರು ಇವತ್ತು ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅವರೇ ತಿಳ್ಕೊಂಡಾರ ಹಿಂದೂಗಳು ಬೈದ್ರ ಬಾಕಿ ಎಲ್ಲಾರು ಒಕ್ಕಟ್ಟಾಗಿ ತಮ್ಮ ಕಡೆ ಬರ್ತಾರೆ. ಹಂಗಲ್ಲ. ಹಿಂಗಾದ್ರ ಬರುವ ಕಾಲದಲ್ಲಿ ಕಾಂಗ್ರೆಸ್ ಪಾರ್ಟಿಯವ್ರು ತಿಳ್ಕೋಬೇಕು, ಮತ್ತೆ ಇನ್ನೂ ಯಾರ್ಯಾರು ಪಾರ್ಟಿಯವ್ರು ಜೋಡಿ ಅಂತಾರಲ್ಲ ಅವರು ತಿಳ್ಕೋಬೇಕು, ಇಂಥ ವಕ್ತವ್ಯ ಕೊಡೋರ್ ಪಾರ್ಟಿಗೆ ನಾವು ಸಪೋರ್ಟ್ ಮಾಡ್ಬೇಕೇನಿಲ್ಲ. ಯಾವ ಮಟ್ಟ ತನಕ ಹೋಗ್ತಾರಂದ್ರ ಹಿಂದೂಗಳ ಆತಂಕವಾದಿ ತನಕ ಮಾತಾಡೋದು ಬಂದಾರ ಅವ್ರು. ಬರುವ ಕಾಲದಲ್ಲಿ ಇದು ಹೋರಾಟ ನಾವು ಕಂಟಿನ್ಯೂ ಮಾಡ್ತೀವಿ. ಅವ್ರ ಮಾಫಿ ಕೇಳಬೇಕಂತ ಇವತ್ತಿನ ದಿವಸ ನಾವು ಕೇಳ್ಕೊತೀವಿ.
ಮಾಫಿ ಸಂಸತ್ ಭವನದಲ್ಲಿ ಕೇಳುವ ಬಹಿರಂಗ
ಪಾರ್ಲಿಮೆಂಟ್ ನಲ್ಲಿ ಕೇಳಬೇಕು.
ಇಲ್ಲೇನು ಪ್ರೊಟೆಸ್ಟ್ ಅದು ಮಾಡ್ತೀವಿ?
ಏನು?
ಇವತ್ತಿನ ಪ್ರೊಟೆಸ್ಟ್ ಪ್ರತಿಕೃತಿ ದಹನ ಏನ್ ಮಾಡ್ತೀರಿ?
ಮಾಡ್ತೀವಿ, ಇವತ್ತು ಮಾಡುದಿಲ್ಲ. ಆದ್ರೆ ಆದೇಶ ಪ್ರಕಾರ ಯಾವ ದಿವಸ ಮಾಡುದು ಎಲ್ಲ ಡಿಸೈಡ್ ಮಾಡಿ ಮಾಡ್ತೀವಿ.
ಇವತ್ತು
ಏನ್ ಗೊತ್ತಾಗಿಲ್ಲ.
ಹಿಂದೂ ಸಂಘಟನೆ.
bjp ಅವ್ರು ಮಾಡ್ತಾರೆ.
ಏ ಅದು ಬಿಡುದಿಲ್ಲ. ಹಿಂದೂ ಸಂಘಟನೆ ಅವ್ರು ಮಾಡ್ತಾರೋ, ಭಾರತೀಯ ಜನತಾ ಪಾರ್ಟಿ ಮಾಡ್ತಾರೋ, ಎಲ್ಲರೂ ಒಕ್ಕಟ್ಟಾಗಿ ಇದು ಹೋರಾಟ ಬಿಡುದಿಲ್ಲ ನಾವು. ಹಂಗ ಅನ್ಯಾಯ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡುದಿಲ್ಲ. ಬರುವ ಕಾಲದಲ್ಲಿ ಎಂತ ಮಾತು ಅವ್ರ ಬಾಯಲ್ಲಿ ಬರಬಾರ್ದು ಅಂತ ನೋಡ್ತೇವೆ.